Shilpa Shetty ಬಳುಕುವ ಬಳ್ಳಿಯಂತೆ ಕಂಗೊಳಿಸುವ ಕರಾವಳಿ ಸುಂದರಿ. ಫಿಟ್ನೆಸ್ ಮೂಲಕ ಸದಾ ಸದ್ದು ಮಾಡ್ತಿದ್ದ Shilpa shetty ಇತ್ತೀಚೆಗೆ ವೈಯಕ್ತಿಕ ಕಾರಣಕ್ಕೂ ಸುದ್ದಿಯಾಗಿದ್ರು. ಹಣದಾಸೆಗೆನೇ raj kundra ನ Shilpa shetty ಮದುವೆಯಾಗಿದ್ದಾರೆ ಅಂತೆಲ್ಲ ಟೀಕೆಗಳು ವ್ಯಕ್ತವಾಗಿದ್ವು. ಈ ಬಗ್ಗೆ ಸ್ವತಃ Shilpa shetty ಮಾತಾಡಿದ್ದಾರೆ. ಹಾಗಾದ್ರೆ ಮದುವೆ ಬಗ್ಗೆ Shilpa shetty ಹೇಳಿದ್ದೇನು? raj kundra ವಿರುದ್ಧ ಕೇಳಿ ಬಂದ ಆರೋಪಗಳು ಒಂದೆರಡಲ್ಲ. ಅಶ್ಲೀಲ ಸಿನಿಮಾ ನಿರ್ಮಾಣ ಪ್ರಕರಣದಲ್ಲಿ ಬಂಧನಕ್ಕೆ ಒಳಗಾಗಿದ್ದ raj kundra ಆ ಬಳಿಕ ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಕಾನೂನು ಹೋರಾಟ ನಡೆಸುತ್ತಿದ್ದಾರೆ. ಇಷ್ಟೆಲ್ಲ ಆರೋಪಗಳು raj kundra ವಿರುದ್ಧ ಕೇಳಿ ಬಂದ್ರೂ ಪತ್ನಿ Shilpa shetty ಗಂಡನ ಜೊತೆಯಲ್ಲೇ ನಿಂತಿದ್ರು. ಹೀಗಾಗಿ ಹಣದ ಆಸೆಗಾಗಿ ನಟಿ Shilpa shetty ರಾಜ್ ಕುಂದ್ರನ ಮದುವೆಯಾಗಿದ್ದು ಅಂತೆಲ್ಲ ಟ್ರೋಲ್ ಮಾಡಿದ್ರು. ಸಂದರ್ಶನ ಒಂದರಲ್ಲಿ ನಟಿ Shilpa shetty ಮುಕ್ತವಾಗಿ ಮಾತನಾಡಿದ್ದಾರೆ. ನನ್ನ ಮದುವೆ ಸಂದರ್ಭದಲ್ಲಿ raj kundra 108ನೇ ಶ್ರೀಮಂತ ಬ್ರಿಟಿಷ್ ಭಾರತೀಯರಾಗಿದ್ರು. ನಾನು ಕೂಡ ಆಗಲೂ ಶ್ರೀಮಂತೆಯಾಗಿದ್ದೆ, ಈಗಲೂ ಶ್ರೀಮಂತೆಯಾಗಿದ್ದೇನೆ. ಹಣದ ಕಾರಣಕ್ಕೆ ನಾನು ರಾಜ್ನನ್ನ ಮದುವೆಯಾಗ್ಲೇ ಇಲ್ಲ ಅಂತ Shilpa shetty ಟ್ರೋಲಿಗರಿಗೆ ಖಡಕ್ ಉತ್ತರ ಕೊಟ್ರು. ಜೀವನ ನಡೆಸಲು ಸಹಾಯ ಮಾಡುವ ವ್ಯಕ್ತಿಯನ್ನ ಮಹಿಳೆ ಮದುವೆಯಾಗ್ತಾಳೆ. ಅದೇ ರೀತಿ ನಾನು ಕೂಡ ರಾಜ್ ಅವರನ್ನ ಮದುವೆಯಾಗಿದ್ದೇನೆ. ಸಂಗಾತಿಯಲ್ಲಿ ನಾನು ಬಯಸಿದ ಎಲ್ಲ ಗುಣಗಳು ರಾಜ್ ಅವರಲ್ಲಿದ್ವು, ಹೀಗಾಗಿ ಮದುವೆಯಾದೆ. ರಾಜ್ ಅವರನ್ನ ಮದುವೆಯಾಗುವ ಮುನ್ನ ನನ್ನ ಬಳಿ ಶ್ರೀಮಂತರ ಸರತಿ ಸಾಲುಗಿತ್ತು. ಆದರೆ ಜೀವನದಲ್ಲಿ ಹಣಕಾಸಿನ ವಿಷಯಗಳಿಗೆ ನಾನು ಎಂದಿಗೂ ಪ್ರಾಮುಖ್ಯತೆ ನೀಡಿಲ್ಲ. ಜೀವನದಲ್ಲಿ ಎಲ್ಲವೂ ಹಣಕ್ಕಾಗಿ ಅಲ್ಲ ಅಂತ ನಟಿ Shilpa shetty ಹೇಳಿದ್ರು. ಇನ್ನು ಈ ಹಿಂದೆ Shilpa shetty ಹೆಸರು ನಟ akshay kumar ಜೊತೆ ಕೇಳಿ ಬರ್ತಿತ್ತು. 1994ರಲ್ಲಿ ಬಿಡುಗಡೆಯಾಗಿದ್ದ ಮೈ ಕಿಲಾಡಿ ತು ಅನಾರಿ ಚಿತ್ರದಲ್ಲಿ ಅಕ್ಷಯ್ ಮತ್ತು ಶಿಲ್ಪಾ ಒಟ್ಟಿಗೆ ನಟಿಸಿದ್ರು. ಇಲ್ಲಿಂದ ಪ್ರಾರಂಭವಾದ ಇಬ್ಬರ ನಡುವಿನ ಪ್ರೀತಿ, ಪ್ರೇಮ, ಡೇಟಿಂಗ್ ಎನ್ನುವ ಗುಸುಗುಸು ಬಳಿಕ ದೊಡ್ಡದಾಗಿ ಬಿರುಗಾಳಿಯನ್ನೇ ಎಬ್ಬಿಸಿತ್ತು. ಇಬ್ಬರು ಮದುವೆಯಾಗ್ತಾರೆ ಅಂತಾನೆ ಎಲ್ಲರೂ ಅಂದುಕೊಂಡಿದ್ದ ಸಮಯದಲ್ಲಿ ದಿಢೀರ್ ಬೇರೆ ಬೇರೆ ಆಗುವ ಮೂಲಕ ಶಾಕ್ ಕೊಟ್ರು. ಆದ್ರೆ ಕೆಲ ವರ್ಷಗಳ ಬಳಿಕ akshay kumar ವಿರುದ್ಧ ಅವನು ನನಗೆ ದ್ರೋಹ ಮಾಡ್ತಾನೆ ಅಂತ ಅಂದುಕೊಂಡಿರ್ಲಿಲ್ಲ ಅಂತ Shilpa shetty ಗುಡುಗಿದ್ರು.
ಸದ್ಯ raj kundra ನ ಮದುವೆಯಾಗಿರುವ ಶಿಲ್ಪಾ ಇಬ್ಬರು ಮಕ್ಕಳ ತಾಯಿಯಾಗಿದ್ದಾರೆ. ಆಗಾಗ ಮಕ್ಕಳೊಂದಿಗೆ ಎಂಜಾಯ್ ಮಾಡುವ ನಟಿ ಸೋಷಿಯಲ್ ಮೀಡಿಯಾದಲ್ಲಿ ಸುಂದರ ಕ್ಷಣಗಳ ಫೋಟೋಗಳನ್ನ ಹಂಚಿಕೊಳ್ತಿರ್ತಾರೆ.